ಮೇಡಮ್, ಹೆಣ್ಮಕ್ಳಿಗೆ ಒಂದು ಸ್ಟ್ರಾಂಗ್ ಆಗಿ ಒಂದು ಮೆಸೇಜ್ ಕೊಡೋದಿತ್ತಂದ್ರೆ ಏನಂತ ಕೊಡ್ತೀರಿ?
ಜಗತ್ತಿನಲ್ಲಿ ಹೆಣ್ಮಕ್ಳಿಂದ ಏನು ಸಾಧ್ಯ ಇಲ್ಲ ಅನ್ನೋವಂಥದ್ದೆಲ್ಲ ಮಾತು ಸುಳ್ಳು. ಹೆಣ್ಮಕ್ಳು ಆದಿಶಕ್ತಿಗೆ ಹೋಲಿಸಿದ್ದಾರೆ. ಇವತ್ತು ಹೆಣ್ಮಕ್ಳು ಏನು ಮಾಡಿದ್ದಾರೆ ಅಂದರೆ TV ನೋಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ನಾವು ಅದ್ರ ಬದಲಾಗಿ ನಾವು ಏನಾದರೂ ಒಂದು ಉದ್ಯೋಗ ಮಾಡಿ ನಮ್ಮಿಂದ ನಾವೇ ಏನಾದರೂ ಅಚೀವ್ಮೆಂಟ್ ಮಾಡ್ಕೋಬೇಕು ಅಂತ ನನ್ನ ಉದ್ದೇಶ. ಆಮೇಲೆ ಹೆಣ್ಮಕ್ಳು ಬರೀ ನಿದ್ದೆ ಮಾಡೋದ್ರಿಂದ ಕಾಲ ಕಳೀತಾ ಇದ್ದಾರೆ. ಈಗ ಆ ನಿದ್ದೆ ಬದಲಾಗಿ ನಾವು ಏನೋ ಒಂದು 100 ರೂಪಾಯಿ ದುಡ್ದೇವೆ ಅಂತಂದ್ರೆ ಅದು ನಮ್ಮ ಫ್ಯಾಮ್ಲಿಗೆ ಆಗುತ್ತಲ್ಲ. ಎಲ್ಲಾನು ಗಂಡನ ಮೇಲೆ ಹೊರೆ ಹಾಕೋದಕ್ಕಿಂತ ನಾವು ಅವ್ರಿಗೆ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋಣ ಅಂತ, ಅವ್ರಿಗೆ ದುಡಿಯೋಕ್ಕಾಗಲ್ಲ ಅಂತಲ್ಲ, ನಮ್ಮಿಂದ ಆದ ಸಹಾಯ ಮಾಡೋಣ ಅಂತ. ಹಿಂದೆ ಅಳಿಲು ರಾಮನಿಗೆ ಕೆಲಸ ಸಾಕಾಗ ಆಗ ಸಾಧ್ಯ ಇಲ್ಲ ಅಂತ ಹೆಲ್ಪ್ ಮಾಡಲಿಲ್ಲ, ಏನೋ ಅಳಿಲು ಸೇವೆ ಅಂತ ಅವಾಗಿಂದನೂ ಬಂದ್ಬಿಟ್ಟೈತಿ. ಆ ರೀತಿಯಾಗಿ ನಾವು ಅಳಿಲು ಸೇವೆ ಆಗಿ ಹನುಮಂತನ ಥರ ಆದಿಶಕ್ತಿ ನಮ್ಮ ಶಕ್ತಿನ ತೋರ್ಸೋಣ.
ಒಂದು ನಮಸ್ಕಾರ ಮೇಡಮ್.
ನಮಸ್ಕಾರ,
ಮೇಡಮ್, ನಿಮ್ಮ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ಪುಷ್ಪಲತಾ ಮೋಹನ್ ಗುಲ್ಯಾನವ್ರಂತ, ಮುಂಡಗೋಡ್ ತಾಲೂಕು ಸಾಲ್ಗಾಂವ್ ಗ್ರಾಮದವ್ರು ನಾವು.
ಹಾಂ ಹಾಂ ಹಾಂ
ಈ ಪುಟ್ಟ ಹಳ್ಳಿಯಲ್ಲಿ ಒಂದು ಏನೋ ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ನಾನು.
ಓಕೆ. ಸೊ ಇದು ನಿಮ್ದೊಂದು ಶಾಪ್ ಅಂತ ಗೊತ್ತಾಯ್ತು ನನಗೆ.
ಹಾಂ ಹಾಂ ಮೇಡಮ್.
ಸೊ ಸಲಗಾಂವಲ್ಲಿ ಇರುವಂತಹ ಒಂದು ಪುಟ್ಟ ಶಾಪು, ಬಟ್ಟೆ ಶಾಪು. ಮೇಡಮ್, ಏನೇನು ಇಟ್ಟಿದ್ರ ಐಟಮ್ಗಳು?
ಬಟ್ ಈ ಅಂಗಡಿಲಿ ಬಟ್ಟೆ ಇದೆ, ಮತ್ತು ಸ್ಟೇಷ್ನರಿ ಐಟಮ್ಸ್ ಎಲ್ಲ ಇದೆ, ವೆಡ್ಡಿಂಗ್ ಸ್ಯಾರೀಸ್ ಇದೆ.
ಹಾಂ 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 ಓಕೆ.
250 ರೂಪಾಯಿಂದ ಹಿಡಿದು 5,000ದವರೆಗೂ ಸ್ಯಾರೀಸ್ ಇದೆ, ವೆಡ್ಡಿಂಗ್ ಸ್ಯಾರಿ ಎಲ್ಲ.
ಕೆಲವೊಂದು ಸಾರಿಗಳನ್ನ ನಮ್ಗೆ ತೋರಿಸಿ ಮೇಡಮ್.
ಓಕೆ ಮೇಡಮ್, ನೋಡಿ ಇದೆಲ್ಲ ವೆಡ್ಡಿಂಗ್ ಸ್ಯಾರೀಸ್ ಇದೆ.
ಹ್ಞೂ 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 ಹ್ಞೂ
ಇದೆಲ್ಲ ಹೊರಗಡೆ ತಗೊಂಡ್ರೆ ಇದು 5,000 ರಿಂದ 6,000 ಬೀಳುತ್ತೆ.
ಹ್ಞೂ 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 ಸೊ ಓಕೆ, ಕೆಲವು ಮತ್ತೆ ಹಾಂ ಹ್ಞೂ ಹ್ಞೂ ಇವೆಲ್ಲ ವೆಡ್ಡಿಂಗ್ ಸಾರಿಗಳೇ ಇವು.
ಇದೆಲ್ಲ ವೆಡ್ಡಿಂಗ್ ಸ್ಯಾರಿನೇ ಮೇಡಮ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಬೇಕಾದ್ರೆ ಇದನ್ನು ರೇಟು ಇದು ಮಾಡ್ಕೊಂಬಿಡಿ.
ಸೊ ಇದು ಆಕ್ಚುಲಿ ಏನ್ ಸಾರಿ ಅಂತ ಹೇಳ್ತೀವಿ ಮೇಡಮ್ ನಾವು ಇದಕ್ಕೆ?
ಇದು ಕಾಂಚೀಪುರಂ ಸ್ಯಾರಿ ಮೇಡಮ್.
ಕಾಂಚೀಪುರಂ ಸಾರಿ. ಓಕೆ. ಎಲ್ಲಾನು ಕೂಡ ಈಗ ಸ್ಟಾಕ್ ನಿಮ್ಮಲ್ಲಿ ಇರುವಂತದ್ದೆಲ್ಲ ಕಾಂಚೀಪುರಂ ಮೇಡಮ್?
ಹೌದು ಮೇಡಮ್, ಹೆಚ್ಚಾಗಿ ಅದೇ ಇದೆ.
ಹಾಂ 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 ಸೊ ಇವೆಲ್ಲ ವೆಡ್ಡಿಂಗ್ ಸಾರಿಗಳು.
ಹೌದು ಮೇಡಮ್.
ಸೊ ಯಾವ ರೇಟಿಂದ ಚಲೋ ಆಗಿದೆ ಅಂತಂದ್ರಿ? ಎರಡು?
ಇದು ಸಾದಾ ಸೀರೆಗಳು 250ರಿಂದ ಸುಮಾರು ಒಂದು 5-6 ಸಾವಿರದವರೆಗೂ ಇದೆ ಮೇಡಮ್.
ಹಾಂ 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 ಇದಾವೆ.
ಹಾಂ
ಇವೆಲ್ಲ ಸಾರಿಗಳು ಆ ರೇಟ್ ಮಟ್ಟ ಇದಾವೆ.
ಹಾಂ ಹೌದು ಮೇಡಮ್.
ಓಹೋ ಹೋ ಹೋ. ಸೊ ಈಗ ಹಳ್ಳಿ ಅಂದ ತಕ್ಷಣ ಹೆಚ್ಚಾಗಿ ಉದ್ರಿ ಕೇಳುವಂತಹ ಎಲ್ಲ ಚಾನ್ಸಸ್ ಇರ್ತವೆ.
ಎಲ್ಲ ಇದೆ ಮೇಡಮ್. ಉದ್ರಿನೂ ಒಯ್ತಾರೆ, ಅಮೌಂಟ್ ಕೊಟ್ಟು ಒಯ್ತಾರೆ.
ಹ್ಮ್
ಕೆಲವೊಂದಿಷ್ಟು ಹೊರಗಡೆ ಎಲ್ಲ ಗೊತ್ತಿದ್ದವರು ಇದ್ರಲ್ಲಿ ವಾಟ್ಸಪ್ಪಲ್ಲಿ ಫೋಟೋ ಬಿಡಿಸ್ಕೊಂಡು ತರಿಸ್ಕೊಂತಾರೆ ಸಾರಿನ.
ಓಕೆ, ಇಲ್ಲಿಂದ ನೀವು ಆರ್ಡರ್ ಕಳಿಸ್ತೀರಾ?
ಹಾಂ ಕಳಿಸ್ತೇನೆ ಮೇಡಮ್. ಹಾಂ, ಆ ಥರನೂ ಕಳಿಸ್ತೇನೆ ಮೇಡಮ್.
ಓಕೆ ಓಕೆ ಓಕೆ. ಹಾಂ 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 ಹಾಂ
ಹೆಚ್ಚಾಗಿ ಹಂಗೆ ಹೋಗೋದೇ ಜಾಸ್ತಿ ನಮ್ಮ ಬಟ್ಟೆ.
ಹಾಂ ಹಾಂ ಹಾಂ
ಶಾಪ್ ತೆಗಿಯೋದೇ ಕಡಿಮೆ, ಯಾಕಂದ್ರೆ ಒಳಗೆಲ್ಲ ವರ್ಕ್ ಇರ್ತದಲ್ಲ, ಹಿಂಗಾಗಿ ನಂಗೆ ಆನ್ಲೈನಲ್ಲಿ
ಹಾಂ ಮೇಡಮ್. ಸೊ ಯಾವ್ಯಾವ ಊರಿಗೆ ನೀವು ಕಳಿಸ್ತೀರಾ?
ಶಿಗ್ಗಾಂವ್ ಬದಿ ಎಲ್ಲ ಭಾಳ ಹೋಗ್ತೈತೆ ಮೇಡಮ್. ಅಂದ್ರೆ ಸ್ವಲ್ಪ ರಿಲೇಷನ್ಸ್ ಜಾಸ್ತಿ ಅಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿ ಬಂದಾಗ ಒಂದೆರಡು ಟೈಮ್ ನಮ್ಮ ರಿಲೇಷನ್ ತಗೊಂಡೋಗಿದ್ರು ಬಟ್ಟೆನ.
ಓಕೆ
ಅದನ್ನ ನೋಡಿ ಅವರು ಅಕ್ಕಪಕ್ಕದವರೆಲ್ಲ ಇಲ್ಲಿಂದ ತರಿಸ್ಕೊಳ್ತಾರೆ ಮೇಡಮ್.
ಓಕೆ, ನೀವು ವಾಟ್ಸಪ್ಪಿಗೆ ಹಾಕ್ಬಿಡ್ತೀರಾ ಗ್ರೂಪಲ್ಲಿ?
ಹಾ, ಕೊಡ್ತೇವೆ ಮೇಡಮ್.
ಹಾಂ ಹಾಂ ಹಾಂ. ಸೊ ಮತ್ತೇನು ಸಿಗುತ್ತೆ ಮೇಡಮ್ ನಿಮ್ಮಲ್ಲಿ? ಕೆಲವೊಂದು ಸಾದಾ ಸೀರೆಗಳನ್ನ ತೋರಿಸೋದಾದ್ರೆ
ಸಾದಾ ಸೀರೆಗಳನ್ನಂದ್ರೆ 150, ಇದು 1150. ರತ್ನ, ಅಲ್ಲಿ ಸೀರೆ ತಕೊ ಮೇಲೆ.
ಮೇಡಮ್ ರೇಟ್ ಹೇಳ್ಬಿಡಿ ಜಸ್ಟ್.
ಇದು 350 ಮೇಡಮ್ ಇದು.
ಇವೆಲ್ಲ ಡೈಲಿ ಯೂಸ್ ಸ್ಯಾರಿಗಳು.
ಹಾಂ, ಡೈಲಿ ಯೂಸ್ ಸ್ಯಾರೀಸು.
ಓಕೆ. ಹಾಂ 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 ಹಾಂ
ಇದು ಸ್ವಲ್ಪ ಹೆವಿ ವರ್ಕು.
ಹ್ಞೂ ಹ್ಞೂ
ಇದು ಕಾಟನ್ ಸ್ಯಾರಿ ಇದು.
ಹ್ಞೂ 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 ಈ ರೀತಿ ಎಲ್ಲ. ಸೊ ಎಲ್ಲ ಸೀರೆಗಳೆಲ್ಲ ಸಿಗ್ತವೆ ನಿಮ್ಮ ಕಡೆ.
ಹೌದು ಮೇಡಮ್.
ಮತ್ತೇನೇನು ಸಿಗುತ್ತೆ madam?
Chudi top, leggings, lehenga, blouse piece, ಮತ್ತೆ ಪೆಟಿಕೋಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜೆಂಟ್ಸು ಸ್ವಲ್ಪ ಬಟ್ಟೆ ಇದೆ, ನೈಟ್ ಡ್ರೆಸ್ ಎಲ್ಲ ಸಿಗುತ್ತೆ, ಲುಂಗಿ, ಬನಿಯನ್ನು ಆ ಥರ ಎಲ್ಲ.
ಹ್ಞೂ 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 ಓಕೆ.
ಮತ್ತೆ ಇದು ಸ್ಟೇಷ್ನರಿಯಲ್ಲಿ ಬಳೆ ಮತ್ತೆ ಕಿವಿ ಓಲೆ, ಆಮೇಲೆ ಗಿಫ್ಟ್ ಐಟಮ್ಸು, ಮತ್ತೆ ಬರ್ತ್ಡೇ ಐಟಮ್ಸ್ ಎಲ್ಲ ಸಿಗುತ್ತೆ.
ಹ್ಞೂ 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 ಸೊ ಆಲ್ ಎಲ್ಲ ಸ್ಟೇಷನರಿ ಐಟಮ್ಗಳು ಸಿಗ್ತವೆ,
ಸಿಗುತ್ತೆ. ಇದು ಆಯುರ್ವೇದಿಕ್, ಹೌದು, ಇದು ಆಯುರ್ವೇದಿಕ್ ಔಷಧಿ ಇದು ಸಿಗುತ್ತೆ.
ಫ್ಯಾನ್ಸಿ ಐಟಮ್ಗಳು ಕೂಡ. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಅಲ್ಲ ಇವಾಗ ಜನರಿಗೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸೇಲ್ ಮಾಡ್ತಾ ಇದೀವಿ. ಇದು ಬೇಡಿಕೆ ಜಾಸ್ತಿ ಆಯ್ತು ಮೇಡಮ್.
ಓಕೆ. ಹ್ಞೂ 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 ಅದು ಓಕೆ, ಪೇನ್ ಎಲ್ಲ ಇದ್ರೆ ಹೋಗುತ್ತೆ ಅಂದ್ಬಿಟ್ಟು, ರಿಲೀಫ್ ಆಗುತ್ತೆ ಅಂದ್ಬಿಟ್ಟು.
ಹಾ, ಪೇನ್ ಹೋಗುತ್ತೆ, ಹೌದು, ಹಾ, ರಿಲೀಫ್ ಆಗುತ್ತೆ ಅಂತ.
ಓಕೆ ಓಕೆ
ಯಾಕಂದ್ರೆ ನಾನು ಯೂಸ್ ಮಾಡಿರೋದು ಅದು.
ಓ
ಇಷ್ಟೆಲ್ಲ ಕೆಲಸಗಳ ಮಧ್ಯೆ ಇದನ್ನ ಯೂಸ್ ಮಾಡಿ ನೋಡಿದೆ, ನಂಗೆ ಒಳ್ಳೇದು ಅನ್ನಿಸ್ತು.
ಹಾಂ ಹಾಂ,
ಅದಕ್ಕೆ ಮತ್ತೆ ಸ್ಟಾಕ್ ಮಾಡ್ಕೊಂಡಿದ್ದೀನಿ ನಾನು, ಯಾರಾದ್ರೂ ಕೇಳಿದ್ರೆ ಕೊಡ್ಲಿಕ್ಕೆ.
ನಿಜವಾಗ್ಲೂ ನಿಜವಾಗ್ಲೂ.
ಬಾರ್ಡರ್ ತೋರಿಸಿ ಮೇಡಮ್, ಈ ಬದಿ ಇದೆ.
ಸೊ ಸ್ನೇಹಿತರೆ, ಸಾಲ್ಗಾಂವ್ ಅನ್ನುವಂಥ ಮುನ್ಗೋಡು ತಾಲೂಕಿನ ಸಾಲಗಾಂವ್ ಅಲ್ಲ ಅನ್ನುವಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ಪುಷ್ಪ ಮೇಡಮ್ರವರು ಒಂದು ಬಟ್ಟೆ ವ್ಯಾಪಾರ ಮಾಡುವಂತಹ ಬಿಸ್ನೆಸ್ ಆಗಲಿ, ಮಲ್ಟಿ ಟ್ಯಾಲೆಂಟ್ ವ್ಯಕ್ತಿ ಕೂಡ, ಜೊತೆಗೆ ಮಲ್ಟಿ ಬಿಸ್ನೆಸ್ಗಳನ್ನ ಶುರು ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಇದೊಂದು ಅವ್ರ ಬಟ್ಟೆ ಶಾಪ್ ಅನ್ನುವಂಥದ್ದು. ಪ್ರತಿಯೊಂದು ಸ್ಟೇಷನರಿ ಶಾಪಿಂದ, ಸ್ಟೇಷನರಿ ಐಟಮ್ಸ್ಗಳಿಂದ ಹಿಡಿದ್ಬಿಟ್ಟು ಸೀರೆ, ಬ್ಲೌಸು ಅಥವಾ ಎಲ್ಲ ಬಟ್ಟೆ ಐಟಮ್ಗಳು, ಕಿಡ್ಸ್ ವೇರ್ ಆಗಿರ್ಬೋದು ಅಥವಾ ಮೆನ್ಸ್ ವೇರ್ ಕೂಡ ಇದೆ ಏನಲ್ಲ? ಹೌದು, ಕೆಲವೊಂದು ಮೆನ್ಸ್ ವೇರ್ ಕೂಡ ಇದಾವೆ.
ಹೌದು ಹೌದು,
ಜೊತೆಗೆ ಪ್ರತಿಯೊಂದು ಐಟಮ್ನ ಕೂಡ ಹಾಕೊಂಡ್ಬಿಟ್ಟು ಬಿಸ್ನೆಸ್ ನ ಮಾಡ್ತಾ ಇದ್ದಾರೆ. ಮೇಡಮ್, ಈಗ ಹಳ್ಳಿಯಲ್ಲಿ ನೀವು ಈ ಬಿಸ್ನೆಸ್ ನ ಶುರು ಮಾಡಿದ್ದೀರಾ ಆಲ್ರೆಡಿ.
ಹಾಂ ಹಾಂ ಹೌದು ಮೇಡಮ್.
ಸೊ ಹೇಗಿದೆ ರೆಸ್ಪಾನ್ಸು?
ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್.
ಹ್ಮ್ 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 ಹ್ಮ್
ಮತ್ತೆ ಹೊರಗಡೆಯಿಂದೆಲ್ಲ ಜನ ಬರ್ತಾರಲ್ಲ ಮೇಡಮ್. ಈಗ ನಂದು ಒಂದು ಬಿಸ್ನೆಸ್ ಅಲ್ಲ, ಈಗ ಒಂದು ಮದ್ವೆದೊಂದು ರೊಟ್ಟಿ ಆರ್ಡರ್ ಇರ್ತದೆ ಮೇಡಮ್.
ಹ್ಮ್
ಆ ರೊಟ್ಟಿ ಜೊತೆಗೆ ಇಲ್ಲಿ ಬಟ್ಟೆನೂ ಅವ್ರಿಗೆ ಬೇಕಾಗಿರೋದು ಎಷ್ಟೋ ತಂದಾರಂದ್ರೆ ಒಂದು 4 ಸೀರೆ ಕಡಿಮೆ ಬಿದ್ದಿರ್ತದೆ ಅವ್ರಿಗೆ.
ಬೇಕಾಗುತ್ತೆ. ನಿಜ ನಿಜ.
ಆ ತರ ಅದನ್ನ ತಗೊಳ್ತಾರೆ. ಆಮೇಲೆ ಇವಾಗ ಪೇಪರ್ ಪ್ಲೇಟ್ ಮಷಿನ್ ಹಾಕಿದೀವಿ, ಅದ್ರ ಜೊತೆಗೆ ಆ ಬಿಸ್ನೆಸ್ ಆಗ್ತದೆ.
ಹ್ಮ್ ಹ್ಮ್
ಒಂದರಿಂದ ನಾನು 3-4 ಬಿಸ್ನೆಸ್ ಇಲ್ಲಿ ನಡೀತಾ ಇದೆ.
ನಡೀತಾ ಇದೆ. ಸೊ ನೋಡಿ, ಹಳ್ಳಿ ಮಹಿಳೆಯರು ಅಯ್ಯೋ ನಮ್ದು ಹಳ್ಳಿ, ಹಳ್ಳಿಯಲ್ಲಿ ಯಾರು ಬರ್ತಾರ್ರಿ, ಯಾರು ಪರ್ಚೇಸ್ ಮಾಡ್ತಾರ್ರಿ ಅಂತ ಕಾರಣಗಳನ್ನು ಕೊಡೋದೇ ಜಾಸ್ತಿ ಇರುತ್ತೆ ಅಲ್ವಾ ಮೇಡಮ್?
ಹೌದು ಮೇಡಮ್.
ಹ್ಮ್
ಅದ್ ಮಾಡೋವರೆಗೂ ಭಯ ಇರ್ತದೆ, ಬಟ್ ಮಾಡಿದ್ಮೇಲೆ ಅದು ತಾನೇ ಶುರು ಆಗ್ತದೆ ಮೇಡಮ್. ನಾವು ಏನೋ ಅದಕ್ಕೆ ಹಿಂದ್ ಹೋಗ್ಬೇಕಂತಿಲ್ಲ.
ನಿಜ ನಿಜ.
ಅಂದ್ರೆ ನಾವ್ ಏನೇ ಮಾಡ್ಲಿ ಒಂದು ಕ್ವಾಲಿಟಿ ಇರ್ಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಕ್ವಾಲಿಟಿ ಚೆನ್ನಾಗಿದ್ರೆ ಯಾರಾದ್ರೂ ಹುಡ್ಕೊಂಡ್ ಬರ್ತಾರೆ ಮೇಡಮ್.
ನಿಜವಾಗ್ಲು. ಸೊ ನಾವ್ ಒಂದೇನೋ ಒಂದು ಶುರು ಮಾಡಿದೀವಿ ಅಂತಂದ್ರೆ ದೇವ್ರು ಒಂದ್ 100 ದಾರಿನ ಅದಕ್ಕೆ ರೆಡಿ ಮಾಡಿಟ್ಟಿರ್ತಾರೆ, ತೋರ್ಸಿರ್ತಾನೆ.
ಹಾ, ತೋರಿಸ್ತಾನೆ. ಇವಾಗ ಈಗ ಪೇಪರ್ ಪ್ಲೇಟ್ ಎಲ್ಲ ಮಾಡ್ತಾ ಇದೀವಿ ನಾವು, ಹುಬ್ಳಿ ರೇಟ ಕೊಡ್ತಾ ಇದೀವಿ ಮೇಡಮ್, ಹೋಲ್ಸೇಲ್ ರೇಟು.
ಹಾ ಹಾ ಹಾ
ಮತ್ತೀಗ ಅವ್ರು ಹುಬ್ಳಿಗೆ ಹೋಗಿ ಅದು ಖರ್ಚು ಹಾಕೊಂಡ್ ತರೋದಕ್ಕಿಂತ ಅಥವಾ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಡಿಮೆ ಆಗುತ್ತೆ ಇಲ್ಲಿ ಬಂದು ತಗೊಂಡ್ ಹೋದ್ರೆ. ನಾವು ಅದೇ ರೇಟೇ ಹೋಲ್ಸೇಲ್ ಆಗಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್. ಸೊ ಹಾಗಿದ್ರೆ ನೀವು ಪೇಪರ್ ಪ್ಲೇಟ್ ಬಿಸ್ನೆಸ್ ನ ಶುರು ಅದನ್ನು ಕೂಡ ಮಾಡ್ತೀರಾ?
ಹೌದು ಮೇಡಮ್, ಪೇಪರ್ ಪ್ಲೇಟ್ ಬಿಸ್ನೆಸ್ ಮಾಡ್ತಾ ಇದೀವಿ.
ಓಕೆ ಓಕೆ.
ಅದು ರೀಸೆಂಟ್ ಆಗಿ ಸ್ಟಾರ್ಟ್ ಆಗೈತಿ. ಈಗ ಸ್ಟಾರ್ಟ್ ಆಗಿದ ತಕ್ಷಣ ಶುರು ಆಗೈತೆ ಅದ್ರ ಬಿಸ್ನೆಸ್.
ಹಾ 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 ಹಾ. ಸೊ ಅದ್ರ ಬಗ್ಗೆನೂ ಕೂಡ ನೋಡ್ಕೊಂಡ್ ಬರೋಣ ಬನ್ನಿ ಮೇಡಮ್, ತೋರಿಸಿ ನಮ್ಗೆ ಅದ್ರ ಬಗ್ಗೆ ಯಾವ ರೀತಿ ಎಲ್ಲ ಇದೆ ಅನ್ನುವಂಥದ್ದು.
Okay madam, okay okay, ಬನ್ನಿ madam.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know.
Here we go, turning all the wrongs into rights. Here we go, you can take me there tonight. Whoa, this life is all we know. Whoa, I can't stay if you can't let it go. I never really know what's going on. And even when you're next to me, I feel like you were gone. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. But if you don't wanna tell me now, I guess I'll never know.